ಅಲ್ಲ, ಒಂದು ಆಟೋ ಕೇಳಿದ್ರು ಬರಲ್ಲ, ಮೀಟರ್ ವರ್ಕ್ ಆಗಲ್ಲ, 150 ಕೊಡಿ, 200 ಕೊಡಿ ಅಂತ ಕೇಳ್ತಾರೆ.
ಭಾರಿ ಅನ್ಯಾಯ.
ದೊಡ್ಡವರು ದೊಡ್ಡ ಮನೆ ಡೆಲ್ಲಿನಿಂದ ನಮ್ಗೆ ಅನುಕೂಲ ಆದ್ರೆ ಕರ್ನಾಟಕದಲ್ಲಿ ಎಲ್ಲ ಸರಿ ಆಗ್ತದೆ.
ಕೊರೋನಾ ಇನ್ನೊಂದ್ಸರಿ ಬರ್ಬೇಕು ಇವರಿಗೆ.
ಬೈಕ್ ಟ್ಯಾಕ್ಸಿ ಮೇಲೆ ಅದು ಫಸ್ಟ್ ಹೆಂಗಿತ್ತು ಬಿಸ್ನೆಸ್, ಸೇಮ್ ಬಿಸ್ನೆಸ್ ಇದ್ದಾರೆ ಇವಾಗ, ಸೇಮ್ ಬಿಸ್ನೆಸ್, ಏನು ಹೆಚ್ಚು ಕಡಿಮೆ ಇಲ್ಲ. ಸುಮ್ನೆ ಬೈಕ್ ಟ್ಯಾಕ್ಸಿ ಅದು ಇದು ಹೆಸರು ಹಾಳು ಮಾಡ್ತಾ ಇರೋದು ಅಷ್ಟೇನೆ.
ಅಲ್ಲ, ಒಂದು ಆಟೋ ಕೇಳಿದ್ರು ಬರಲ್ಲ, ಮೀಟರ್ ವರ್ಕ್ ಆಗಲ್ಲ, 150 ಕೊಡಿ, 200 ಕೊಡಿ ಅಂತ ಕೇಳ್ತಾರೆ. ಹೊಟ್ಟೆ ಪಾಡು ಅಂತಾರೆ. ಇವ್ರಿಗೆ ಹೊಟ್ಟೆ ಪಾಡು ಇದೆ ಏನಿದೆ? ಕೊರೋನಾ ಇನ್ನೊಂದ್ಸರಿ ಬರ್ಬೇಕು ಇವರಿಗೆ. ನಾವು ಏನು ಮಾಡಕ್ ಆಗಲ್ಲ, ಆ ತರ ಪರಿಸ್ಥಿತಿಗೆ ಬಂದು ನಿಂತವ್ರೆ. ರಾಮಲಿಂಗಾರೆಡ್ಡಿ ಕೇಳ್ಬೇಕಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ ನಾವು.
ಅದ್ರ ಬಗ್ಗೆ ನೋಡಿ, ಈಗ ಆಟೋ ದರ ಬೇರೆ ಏರಿಕೆ ಮಾಡ್ತಾರೆ.
ಅದನ್ನ ಇವ್ರು ಏನ್ ಹೇಳ್ತಾವ್ರೆ ಅಂದ್ರೆ ಸುಳ್ಳು ಹೇಳ್ತಾವ್ರೆ, ಗೌರ್ಮೆಂಟ್ ಅವ್ರು ಮಾಡಿದಾರೆ ಅಂತ. ಅದಿನ್ನು ಎಲ್ಲಿ ಯಾವ ಪೇಪರ್ಲೂ ಅನೌನ್ಸ್ ಆಗಿಲ್ಲ.
ಅದೇ ಆಗಸ್ಟ್ 1ರಿಂದ ಜಾರಿ ಮಾಡ್ತೀವಿ.
ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವ್ರು ಸುಳ್ಳು ಹೇಳ್ಕೊಂಡು ಇಲ್ಲ ಗೌರ್ಮೆಂಟ್ ಮಾಡ್ಬಿಟ್ಟಿದ್ದಾರೆ, 40 ರೂಪಾಯಿ ಮಾಡಿದ್ದಾರೆ ಅಂತ ಹೇಳ್ತಾವ್ರೆ. ಅದೇನ್ ಕತೆನ ಇವ್ರದ್ದು ಗೊತ್ತಿಲ್ಲ. ಮಾಫಿಯಾ ಇದೆಲ್ಲ, ದೊಡ್ಡ ಮಾಫಿಯಾನೇ ಇತ್ತು. ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಹೆಂಗ್ ಹಾಕ್ತಾರೋ ಗೊತ್ತಿಲ್ಲ. ರಾಮಲಿಂಗಾರೆಡ್ಡಿನೇ ಮಾಡ್ಬೇಕು.
ಸರ್ಕಾರನೇ ಮಾಡ್ಬೇಕು.
ಮಾಡ್ಬೇಕು, ಇನ್ಯಾರು ಮಾಡ್ತಾರೆ?
ಒಂದು ಫಿಕ್ಸ್ ಆದಂತ ರೇಟ್ ಇಂದ ಮಾಡ್ತಾರೆ.
ಹೌದು ಸರ್, ಅದು ಒಂದ್ ಮಾಡ್ಬಿಡ್ಲಿ. ಮಾಡ್ಬಿಟ್ಟು ಇಷ್ಟು ಕೊಟ್ಟು ನಾವು ಬರ್ತೀವಿ ಅಂತ ಹೇಳ್ಬೇಕು. ಅದ್ ಬಿಟ್ಟು ಬಾಯಿಗೆ ಬಂದಂಗೆ 150 ರೂಪಾಯಿ. ನಾನು ಹೇಳ್ತೀನಿ, ಮೀಟರ್ ಮೇಲೆ 10 ರೂಪಾಯಿ ತಗೋಪ್ಪ, ಎಮರ್ಜೆನ್ಸಿ ಮಳೆ ಬರ್ತಾ ಇದೆ ಅಂತ. ಇಲ್ಲ, ಒಪ್ಪಲ್ಲ. ಏನ್ ಕಥೆನೋ ಗೊತ್ತಿಲ್ಲ ಸರ್ ಇದು. ಇದು ಎಲ್ಲಿಗೋಗಿ ನಿಂತ್ಕೊಳ್ಳುತ್ತೋ. ಈ ಮನುಷ್ಯ ರಾಮಲಿಂಗಾರೆಡ್ಡಿಗೆ ಬುದ್ಧಿ ಬರ್ಬೇಕಷ್ಟೆ. 30,000 ಆಟೋನ್ ಸೀಸ್ ಮಾಡಿದೀವಿ, 40,000 ಆಟೋ ಸೀಸ್ ಮಾಡಿದೀವಿ ಅಂತಾರೆ. ಯಾವ ಆಟೋನು ಎಲ್ಲಿ ಕಾಣಿಸ್ತಾ ಇಲ್ಲ. ಪೊಲೀಸರು ಕಣ್ ಮುಚ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರನ್ನ ಕೇಳಿ ಒಂದು ಹೆಲ್ಪ್ ಮಾಡ್ರಿ ಅಂದ್ರೆ ಯಾವನೂ ಮಾಡಲ್ಲ. ನಾವು ಈ ವರ್ಡ್ ಯೂಸ್ ಮಾಡಬಾರ್ದು, ಅವ್ರದೇ 28 ಕೆಲ್ಸಗಳು ಮಾಡಲ್ಲ. ನೋಡಿ, ಈ ತರ ಬೀದಿಯಲ್ಲಿ ನಾವು ನಿಂತ್ಕೊಂಡು ಕಾಯ್ಬೇಕು ನಮ್ ದುಡ್ಡು ಕೊಟ್ಟು.
ಬೈಕ್ ಟ್ಯಾಕ್ಸಿ ಮೇಲೆ ಅದು ಫಸ್ಟ್ ಹೆಂಗಿತ್ತು ಬಿಸ್ನೆಸ್, ಸೇಮ್ ಬಿಸ್ನೆಸ್ ಇದ್ದಾರೆ ಇವಾಗ, ಸೇಮ್ ಬಿಸ್ನೆಸ್ ಇದ್ದಾರೆ, ಏನು ಹೆಚ್ಚು ಕಡಿಮೆ ಇಲ್ಲ. ಸುಮ್ನೆ ಬೈಕ್ ಟ್ಯಾಕ್ಸಿ ಅದು ಇದು ಹೆಸರು ಹಾಳು ಮಾಡ್ತಾ ಇರೋದು ಅಷ್ಟೇನೆ. ಏನು ಡಿಫ್ರೆಂಟ್ ಇಲ್ಲ, ಏನು ಸಮಸ್ಯೆ ಆಗಿಲ್ಲ, ನನ್ಗೂ ಆಗಿಲ್ಲ, ಬೇರೆ ಡ್ರೈವರ್ಗೆ ಏನ್ ನಮ್ಗೇನ್ ಗೊತ್ತಿಲ್ಲ.
ಸಮಸ್ಯೆ
ಡ್ಯೂಟಿ ಮಾಡುವಾಗ ಇರೋದು ಅದೆಲ್ಲ ಮಾಡ್ಬೇಕಂದ್ರೆ ಮಾಡ್ಲೇಬೇಕು ಡ್ಯೂಟಿ.
ಈಗ ದರ ಏರಿಕೆ ಮಾಡಿದ್ದು ಹೆಚ್ಚಾಗ್ಲಿ ಕಮ್ಮಿ ಆಗ್ಲಿ ಅಂತ ಏನಿಲ್ಲ.
ಏನಿಲ್ಲ.
ಒಳ್ಳೇದು.
ಇದ್ರೇನು ಒಳ್ಳೇದು, ಇಲ್ಲ ಅಂದ್ರೇನು ಒಳ್ಳೇದು.
ಟೈಮ್ಗೂ ಬರಲ್ಲ, ನಿಂತ್ಕೊಂಡಿರ್ತಾರೆ ಹೊರತು ಬರಲ್ಲ. ಮತ್ತೆ ಕಡಿಮೆ ಕಿಲೋಮೀಟರ್ ಇದ್ರೂನು ಜಾಸ್ತಿ ಕೇಳ್ತಾರೆ ಅವರು.
ಈ ತರ ಎಕ್ಸ್ಪೀರಿಯನ್ಸ್ ಆಗಿ ಕಾಲೇಜ್
ತುಂಬಾ ತುಂಬಾ.
ಏನ್ ಸಮಸ್ಯೆಗಳು ಎದುರಿಸಿದ್ರೆ ಆಟೋ?
ಅದೇ ರೇಟು, ಟೈಮ್ಗೆ ಸಿಗಲ್ಲ, ಬುಕ್ ಮಾಡಿದ್ರೆ ಸಿಗಲ್ಲ. ಲೇಡೀಸ್ ಕೇಳ್ತಾ ಇದ್ರು ಒಂದು ಆನ್ಸರ್ ಬರಲ್ಲ. ಅವರು ಎಲ್ಲಿಗೋ ದೂರ ಹೋದ್ರೆ ಬರ್ತಾರೆ, ಅದು ಮೀಟರ್ ಹಾಕಲ್ಲ.
ಇಷ್ಟಂತ ಕೇಳಿ ಇಷ್ಟೇ ಬೇಕು ನಮಗೂ. ಮೀಟರ್ ಹಾಕಲ್ಲ. ಮೀಟರ್ ಹಾಕಿ ಅಂತ ಹೇಳಿದ್ರು ಇಲ್ಲ, ಇಷ್ಟು ಕೊಡಿ ಅಂತ ಕೇಳ್ತಾರೆ.
ಭಾರಿ ಅನ್ಯಾಯ. ಅನ್ಯಾಯ ಅಂದ್ರೆ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಈಗ ಹಣ ಇರೋರು ಕಾರಲ್ಲಿ ಓಡಾಡ್ತಾ ಇದಾರೆ, ವಾಹನದಲ್ಲಿ ಓಡಾಡ್ತಾರೆ. ಆದ್ರೆ ಮಿಡ್ಲ್ ಕ್ಲಾಸ್ ಪೀಪಲ್ ಯಾವ್ದ್ರಲ್ಲಿ ಓಡಾಡಕ್ ಸಾಧ್ಯ? ಇದು ಬರೀ ಬಸ್ನ ನಂಬ್ಕೊಂಡಿದ್ದಾರೆ. ಆ ಬಸ್ನ ಬಿಟ್ಟು ಇನ್ನು ಅವ್ರು ಅರ್ಜೆಂಟ್ ಹೋಗ್ಬೇಕಂದ್ರೆ ಒಂದು ಆಟೋ ಹಿಡಿಬೇಕು. ಆಟೋ ಈಗ ಎಲ್ಲಾದ್ನು ಇದು ಫ್ರೀ ಅಲ್ಲಿ, ಇದು ಹೆಂಗಸರಿಗೆ ಅಲ್ಲಿ ಬಸ್ಸಲ್ಲಿ ಫ್ರೀ ಮಾಡ್ಬಿಟ್ಟು ಇದನ್ನ ಆಟೋ ಫೇರು ಮತ್ತೆ ಎಲ್ಲಾ ಫೇರನ್ನು ಬಂದು ಜಾಸ್ತಿ ಮಾಡ್ತಾ ಇದ್ರೆ ಈಗ ಮಿಡ್ಲ್ ಕ್ಲಾಸ್ ಪೀಪಲ್ ಹಂಗಂದ್ರೆ ಕಷ್ಟದಲ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಇದೆಲ್ಲ ಬರೋದು, ಹೊಳೆ ಬರೋದು. ಇವರು ಹೇಗೆ ಇದನ್ನೆಲ್ಲ ತಡ್ಕೊಂಡು ಈಗ ಆಟೋ ಅವ್ರಿಗೂ ಗಿರಾಕಿ ಬರ್ಬೇಕಂದ್ರೆ ಜಾಸ್ತಿ ಇದ್ರೆ ಅವ್ರು ಯಾರು ಬರ್ತಾರೆ? ಈ ರೀತಿ ಎಲ್ಲದಕ್ಕೂ ಒಂದು ಅಡ್ಡವಾಗಿದೆ ಈ ಏರಿಕೆ. ಇದನ್ನ ಆಲೋಚನೆ ಮಾಡಿ ಗೌರ್ಮೆಂಟ್ ಅನ್ನ ಮನುಷ್ಯರು ಅಲ್ಲಿ ಆಲೋಚನೆ ಮಾಡಿ ಒಂದು ಇದನ್ನ ಏರಿಕೆ ಮಾಡೋದು, ಇದ್ ಮಾಡೋದು. ಇವ್ರ ಪಾರ್ಟಿಗೆ ಈಗ ಗೌರ್ಮೆಂಟ್ ಈಗ ಒಂದು ಇನ್ನ 5 ಇಯರ್ಸ್ ಮುಗ್ದಿಲ್ಲ, ಅಷ್ಟರಲ್ಲಿ ಏರಿಕೆ ಎಷ್ಟು ಮಟ್ಟಿಗೆ ಅಂದ್ರೆ ವರ್ಷಕ್ಕೆ 6 ತಿಂಗ್ಳಿಗೆ ಒಂದ್ಸತಿ ಎಲ್ಲಾದ್ನ ಏರಿಕೆ ಮಾಡ್ತಾ ಇದೆ. ಹೀಗಿದ್ರೆ ಗೌರ್ಮೆಂಟ್ ಜನ ಹೆಂಗ್ ಇದ್ ಮಾಡೋದು? ಜನ ಹೆಂಗೆ ಈಗ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಎಷ್ಟೋ ಅಷ್ಟಿಷ್ಟು ಕೂಲಿ ಮಾಡೋರು ಇದ್ದಾರೆ, ದಿನ ಕೆಲಸ ಮಾಡೋರು ಇದ್ದಾರೆ, ಇಂಥವ್ರಿಗೆಲ್ಲ ಬಸ್ ಫೇರು ಬೇರೆ ಜಾಸ್ತಿ. ಈ ಬಸ್ ಫೇರ್ ಅಲ್ಲಿ ಇದಕ್ ಮುಂಚೆ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಕಡಿಮೆ ಇತ್ತು, ಹಾಗೆಲ್ಲ ಬಂದು ಅಷ್ಟೊಂದು ಕಡಿಮೆ ಇತ್ತು. ಈಗ ಒಂದೊಂದು ಸ್ಟಾಪ್ಗೂ 6 ರೂಪಾಯಿ 7 ರೂಪಾಯಿ ಅಂದ್ರೆ ಈ ಜನ ಹೇಗೆ ಸಾಧ್ಯವಾಗುತ್ತೆ? ಇದನ್ನ ಅಂದ್ರೆ ಕಡಿಮೆ ಮಾಡ್ಬೇಕು. ಇಷ್ಟೆಲ್ಲ ಏರಿಕೆ ಮಾಡಿ ಯಾರನ್ನ ಇವ್ರು ಉಳಿಸ್ತಾ ಇದಾರೆ, ಯಾರಿಗೆ ಕಷ್ಟ ಕೊಡ್ತಾ ಇದಾರೆ, ಇದನ್ನ ಯೋಚನೆ ಮಾಡ್ಬೇಕು ಗೌರ್ಮೆಂಟ್ ಅನ್ನೋರು. ಬರೀ ಅವರು ಏರಿಕೆ ಮಾಡ್ಕೊಂಡ್ ಕೂತ್ರೆ ಇದನ್ನ ಸರಿಪಡಿಸೋರು ಯಾರು? ಅವ್ರು ಸರಿಪಡಿಸೋರೆ ಜಾಸ್ತಿ ಮಾಡ್ತಾರೆ, ಇನ್ನ ಯಾರು ಇದಕ್ಕೆ ಕೇಳೋರು? ನ್ಯಾಯ ನೀತಿ ಕೇಳೋರೇ ಜಾಸ್ತಿ ಮಾಡ್ತಾ ಇದಾರೆ. ಇದನ್ನ ನ್ಯಾಯ ಪಡಿಸೋರು ಯಾರು?
ನಮ್ಗೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್. ಅದು ರ್ಯಾಪಿಡೋ ಇತ್ತು, ಅವಾಗ ನಾವು ರ್ಯಾಪಿಡೋ ಬುಕ್ ಮಾಡ್ಕೊಂಡು ಗ್ಯಾರೇಜ್ಗೆ ಹೋಗ್ತಾ ಇದ್ವಿ. ಇವಾಗ ಬಂದು ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಿಂದ ಹೋಗ್ಬೇಕಾಗುತ್ತೆ.
ಬೈಕ್ ಇದೆ, ಬೈಕ್
ಬೈಕ್ ಯೂಸ್ ಮಾಡ್ತಾ ಇದ್ವಿ. ಇದು ಆಟೋ ಅಲ್ಲಿ ಹೋದ್ರೆ 100 ರೂಪಾಯಿ ಆಗುತ್ತೆ, ಅದು ರ್ಯಾಪಿಡೋ ಅಲ್ಲಿ 50 ರೂಪಾಯಿ ಆಗುತ್ತೆ. ಇವಾಗ ಬಸ್ ನಲ್ಲಿ ಹೋಗ್ತಾ ಇದೀವಿ. ಅದೇ ಅಲ್ಲಿಂದ ಒಂದ್ 3 ಕಿಲೋಮೀಟರ್ ಇಂದ ನಡ್ಕೊಂಡ್ ಬರ್ತಾ ಇದೀನಿ ಇವಾಗ.
ಹೌದಾ?
ಹಾ.
ಇದಿಲ್ಲಲ್ಲ ನಿಮ್ಗೆ ಸಮಸ್ಯೆ ಇರೋದು.
ರ್ಯಾಪಿಡ್ ಇಲ್ದಲ್ಲ?
ಹೌದು.
Bike taxi.
Bike taxi ಇಲ್ದೆ ಆಟೋ ಕಷ್ಟ. ಹಾ, ಇಲ್ಲ, ಇವಾಗ ಬನ್ನಿ ಅಂದ್ರೆ ಬರಲ್ಲ, ಅರ್ಧ ಗಂಟೆ ಕಾಯಿಸ್ತಾರೆ ಅವರು. ಇರಿ ಇರಿ ಇರಿ, ಬರಲ್ಲ ಬರಲ್ಲ ಬರಲ್ಲ. ರ್ಯಾಪಿಡೋ ಅಂದ್ರೆ ಬುಕ್ ಮಾಡಿದ್ರೆ ಅವ್ರು ಬರ್ ತಕ್ಷಣ ಬಂದ್ಬಿಡ್ತಾರೆ, ಆತರ.
ಈಗ ಆಟೋ ಬೆಲೆ ಏರಿಕೆ ಆಗಿರೋದು ಕಡಿಮೆ ಮಾಡ್ಲಿ ಅಂತೀರಾ, ಹೇಗೆ?
ಹೌದು. ಕಡಿಮೆ ಮಾಡ್ಬೇಕು ಸರ್.
ಕಡಿಮೆ ಮಾಡ್ಬೇಕು.
ನಾವು ಕರೆದ್ರೆ ಬರ್ಬೇಕು ಅವ್ರು, ಆ ತರ ಮಾಡ್ಬೇಕು ಏನಾದ್ರು ಒಂದ್ ರೂಲ್ಸ್. ಎಲ್ ಕೇಳಿದ್ರು ಬರಲ್ಲ ಬರಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ.